ಕತೆ ಬಂದಾಗ ನನಗೆ ತಕ್ಷಣ ಅವ್ರದ್ದೇ ನೆನಪಾಗಿದ್ದು ಡೈರೆಕ್ಟರ್ದು, ದಟ್ ಅವ್ರು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಆಮೇಲೆ ಮಕ್ಕಳಿಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಆದರೆ ಆ ಮಕ್ಕಳಿಗೆ, ಇವಾಗಿನ ಮಕ್ಕಳಿಗೆ ತುಂಬ ಸ್ಟ್ರೆಸ್ಫುಲ್ ಆಗಿರುತ್ತೆ. ಎಲ್ಲಿ ಯಾವ ಕ್ಲಾಸ್ ಒಂದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರೆಗೂ ಅದು ಸ್ಟ್ರೆಸ್ಫುಲ್ ಆಗಿರುತ್ತೆ. ಈ ಚಿತ್ರದಲ್ಲಿ ನಾವೇನು ತೋರಿಸ್ತೀವಿ ಅಂದರೆ, ಆ ಸ್ಟ್ರೆಸ್ಫುಲ್ ಆಗಿಲ್ದೇ ಮಕ್ಕಳಿಗೆ ಬೇರೆ ಥರ ಯಾವ ಥರ ಪಾಠ ಹೇಳ್ಕೊಡ್ಬೋದು ಅನ್ನೋದನ್ನೇ ನಾವು ಇದರಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಮ್ಯೂಸಿಕ್ನ ಡೈರೆಕ್ಟರ್ ವಾಸುಕಿ ವೈಭವ್ ಅವ್ರನ್ನ ನಾನು ನಮ್ಮ ಟೀಮ್ಗೆ welcome ಮಾಡ್ತೀನಿ. So he's new and he's young. ಮಕ್ಕಳ ಚಿತ್ರಕ್ಕೆ ಅವ್ರು ಚೆನ್ನಾಗಿರ್ತಾರೆ ಅಂತ ಅನಿಸುತ್ತೆ. ಆನಂದನ ಹೆಸರಿಟ್ಟಿದ್ದು ನಂಗೆ ಈ ಚಿತ್ರಕ್ಕೆ A for ಅನ್ನೋದು ತುಂಬ ಇಷ್ಟ ಆಯಿತು. ಅದನ್ನ ಐಡಿಯಾ ಕೊಟ್ಟಿದ್ದೆ ಡೈರೆಕ್ಟರು. ಸೊ ಅಂಡ್ ನಮ್ಮ ಸಿಂಹ ಅವ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಬೇಕಾಗಿಲ್ಲ. ಈ ಚಿತ್ರದಿಂದ ತಂದೆ ತಾಯಿ ಆ ಚಿತ್ರ ನೋಡಿ ಈ ಮಕ್ಕಳಿಗೆ ಹೆಂಗೆ ಓದಿಸ್ಬೇಕು ಅನ್ನೋದು ತಿಳ್ಕೊತಾರೆ, ಹೆಂಗೆ ಬಿಹೇವ್ ಮಾಡ್ಬೇಕನ್ನೋದು ತಿಳ್ಕೊಳ್ಳಿ ಅಂತ ನನ್ನ ಆಸೆ. ಆಮೇಲೆ ಈ ಚಿತ್ರದಿಂದ, ಈ ಮಕ್ಕಳ ಚಿತ್ರದಿಂದ ಎಲ್ಲರೂ ಥಿಯೇಟರಿಗೆ ಬರಬೇಕು ಅಂತ ನನ್ನ ಆಸೆ. ಜನ ಎಲ್ಲ ಥಿಯೇಟರಿಗೆ ಬಂದು ಚಿತ್ರಗಳನ್ನ ನೋಡಬೇಕು. ನಮ್ಮ ಚಿತ್ರ ಮಾತ್ರ ಅಲ್ಲ, ಎಲ್ಲ ಚಿತ್ರಗಳನ್ನೂ ನೋಡಲಿ ಅನ್ನೋದು ನನ್ನ ಆಸೆ. ನಮಸ್ಕಾರ.
ಆ್ಯಕ್ಚುಲಾಗಿ A for Anand ಈ ಚಿತ್ರದ ಐಡಿಯಾ ಬೇಸಿಕ್ಲಿ ಶುರುವಾಗಿದ್ದೆ ಗೀತಕ್ಕನಿಂದ. ನಾವು ಗೋಲ್ ಶೂಟಿಂಗ್ ಮಾಡ್ತಾ ಇದ್ವಿ. ಅವಾಗ ಗೀತಕ್ಕ ಕರೆದ್ಬಿಟ್ಟು ಈ ಥರ ಒಂದು ಐಡಿಯಾ ಮಾಡಬೇಕು, ಮಾಡ್ಬೋದಾ, ಈ ಥರದ್ದು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಶಿವಣ್ಣ ಮೇಲೆ ಗೀತಕ್ಕ ಹೇಳೋದು. ತುಂಬ ದೊಡ್ಡ ಜವಾಬ್ದಾರಿ ಅದು. And thank you so much ಗೀತಕ್ಕ and Shivanna, ಈ ಥರ ಒಂದು ದೊಡ್ಡ ಜವಾಬ್ದಾರಿನ ನನಗೆ ಕೊಟ್ಟಿದ್ದಕ್ಕೆ. And truly honoured and blessed ಈ ಥರ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much. And ಹಾಗಾಗಿ ಈ A for Anand ಒಂದು ಮುದ್ದಾದ ಒಂದು ಒಳ್ಳೆ ಅದ್ಭುತವಾದ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಶುರುವಾಗಿದ್ದು. ಸೊ ಆ ಟೈಟಲ್ ಕೂಡ ಇಡಬೇಕಾದ್ರೆ ಸಾಕಷ್ಟು ಟೈಟಲ್ಗಳನ್ನ ಯೋಚನೆ ಮಾಡಿದ್ವಿ. ಅದೆಲ್ಲರೂ ಮಕ್ಕಳು ಹೇಳ್ಬೇಕಾದ್ರೆ A for apple ಅಂತ ಏನು ಶುರು ಮಾಡ್ತಾರಲ್ವ, ಸೊ ನಾವು ಒಂದು ಐಡಿಯಾ ಅನ್ಕೊಂಡ್ವಿ, ಶಿವಣ್ಣನ ಮೊದಲನೇ ಸಿನಿಮಾ ಆನಂದ್, ಸೊ ಅದು ಎ ಇಂದನೇ ಶುರುವಾಗುತ್ತೆ. ಸೊ A for Anand, ಮಕ್ಕಳೆಲ್ಲ A for Anand ಅಂತ ಒಂದೆಲ್ಲೋ ಒಂದು ಸ್ಕೂಲಲ್ಲಿ ಮಾಡ್ತಾರೆ, ಅದಕ್ಕೊಂದು ಹಿಂದಿನ ಒಂದು ಕಾನ್ಸೆಪ್ಟ್, ಅದು ಏನ್ A for Anand ಅಂತ ಟೈಟ್ಲ್ ಬರುತ್ತೆ ಅನ್ನತ್ತೆ ಒಂದು ಕಥೆಯಲ್ಲಿ ಒಳಗಡೆ, ಕತೆ ಒಳಗಡೆ ಒಂದು ಸೀಕ್ವೆನ್ಸ್ ಬಂದು ಆ ಕತೆ ಆಗಿ ಫಾರ್ಮ್ ಆಗಿ ಫ್ಲಾಶ್ ಬ್ಯಾಕ್ ಇಂದ ಏನೇನು ಕತೆ ಶುರುವಾಗುತ್ತೆ ಅನ್ನೋದೇ ಮಿಕ್ಕಿದ ಕತೆ. ಎಲ್ರಿಗೂ ಬಂದಿರೋದು thank you so much. Next Shivanna ಮಾತಾಡ್ತಾರೆ.
ಅವ್ರಿಗೂ ನನಗೆ ಧನ್ಯವಾದ. srini ಸರ್ ಜೊತೆ ವರ್ಕ್ ಮಾಡೋದು ಯಾವತ್ತೂ ಒಂದು ಪ್ಲೆಸೆಂಟ್ ಎಕ್ಸ್ಪೀರಿಯನ್ಸು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟುವರೆಗೆ ಶಿವಣ್ಣ ಅವ್ರ ಜೊತೆ ನಾನು ಆ್ಯಕ್ಷನ್ ಸಿನಿಮಾ ಶೂಟ್ ಮಾಡಿದ್ದೀನಿ, ಇದು ಮಕ್ಕಳ ಸಿನಿಮಾ. ಇದರಲ್ಲಿ ಬೇರೆ ಏನು ಮಾಡ್ಬೋದು ಅನ್ನೋದೊಂದು ಯೋಚನೆ ಇದೆ, ಡಿಸ್ಕಷನ್ ಯಾವ ಥರ ಪ್ರೆಸೆಂಟ್ ಮಾಡ್ಬೋದು ಮಕ್ಕಳನ್ನ ಅನ್ನೋದು. So we are working on that. Thank you very much for this opportunity. Thank you, sir.
ಆಡಿಸು, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ಎಲ್ರಿಗೂ ನಮಸ್ಕಾರ. ಮಾಸು ಅಷ್ಟೇ ಮಾಸು ಅಂತ ಇದಕ್ಕಿಂತ ಒಂದು ಒಳ್ಳೆ ಉದಾಹರಣೆ ಇಲ್ಲ. ತುಂಬಾ ಹೆಮ್ಮೆ ಇದೆ, ತುಂಬಾ ಖುಷಿ ಇದೆ ನನಗೆ ಈ ಲೆಗಸಿಯಲ್ಲಿ ಒಂದು ಸಣ್ಣ ಭಾಗ ಆಗಿರೋದಕ್ಕೆ. Thank you sir, thank you ma'am, thank you sir for making me a small part of a big dream. Thank you. ಇನ್ನು ಮುಂದೆ ಪ್ರೆಸ್ ಮೀಟ್ಗಳಲ್ಲಿ, ಮುಂದೆ ಬಿಡೋ ಗ್ಲಿಮ್ಸ್ಗಳಲ್ಲಿ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಬಟ್ ನನ್ನ ಒಂದು ಆಸೆ ಮತ್ತೆ ಹಾರೈಕೆ ಏನಂದ್ರೆ, ನಾನು ಎರಡು ಮಕ್ಳು ಪಿಕ್ಚರ್ ಮಾಡಿದ್ದೀನಿ, ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಒಂದಲ್ಲ ಎರಡಲ್ಲ ಅಂತ. ಎರಡು ಸಿನಿಮಾ ಥಿಯೇಟ್ರಲ್ಲಿ ಬ್ಲಾಕ್ ಬಸ್ಟರ್ ಆಗಿದೆ ಅಂಡ್ ಎರಡಕ್ಕೂ ನ್ಯಾಷನಲ್ ಅವಾರ್ಡ್ ಬಂದಿದೆ. ಈ ಪಿಕ್ಚರ್ಗೂ ಅದೇ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. Thank you so much.